ಸ್ನೇಹಿತರೆ, ಇದನ್ನ ನಿಮ್ಗೆ ನೋಡ್ತಾ ಇದ್ರೆ ಕೆರೆನೋ ಹಳ್ಳನೋ ಹೊಳೆನೋ ಅಂತ ಅನ್ಸ್ಬೋದು. ಖಂಡಿತವಾಗ್ಲೂ ಇದು ಕೆರೆನೂ ಅಲ್ಲ, ಹಳ್ಳನೂ ಅಲ್ಲ, ಯಾವುದೂ ಅಲ್ಲ, ಸಾರ್ವಜನಿಕ ರಸ್ತೆ ಇದು. ನಿಮ್ಗೆ ಅನ್ಸ್ಬೋದು ಸಾರ್ವಜನಿಕ ರಸ್ತೆ ಅಂತ ಹೇಳ್ತಾನೆ, ಇದು ನೋಡಿದ್ರೆ ಒಳ್ಳೆ ಸ್ವಿಮ್ಮಿಂಗ್ ಪೂಲ್ ತರ ಕಾಣ್ತಾ ಇದೆ ಅಂತ ಹೇಳಿ. ಖಂಡಿತವಾಗ್ಲೂ ಇದು ಸ್ವಿಮ್ಮಿಂಗ್ ಪೂಲೇನೆ. ಯಾಕಪ್ಪ ಸ್ವಿಮ್ಮಿಂಗ್ ಪೂಲ್ ನ ಸಾರ್ವಜನಿಕ ರಸ್ತೆಯಲ್ಲಿ ಮಾಡಿದ್ದಾರೆ ಅಂದ್ರೆ, ಇಲ್ಲಿ ಸಾರ್ವಜನಿಕರಿಗೆ ಬೇರೆ ಕಡೆ ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಈಜಕ್ಕೆ ಹೋಗೋದಿಲ್ಲ, ಈಜೋದನ್ನು ಕಲಿಯೋದಿಲ್ಲ ಅಂತೇಳಿ ಇಲ್ಲಿ ಆ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸಾರ್ವಜನಿಕ ರಸ್ತೆಯಲ್ಲೇ ಸ್ವಿಮ್ಮಿಂಗ್ ಪೂಲ್ ನ ನಿರ್ಮಾಣ ಮಾಡಿದ್ದಾರೆ.
ನಮ್ಮ ಪಂಚಾಯತಿಗಳಲ್ಲಿ
ಆಯ್ತು, ಹಂಗೆ
ನಮ್ಮ ರತ್ನಕಣ್ಣ ನಮಗೆ
ಸ್ವಿಮ್ಮಿಂಗ್ ಪೂಲ್ ನ ನಿರ್ಮಾಣ ಮಾಡಿ.
ಪರಿಸ್ಥಿತಿ ಏನು ಮಾಡೋದು? ಮೊನ್ನೆ ಅವರಿಗೆಲ್ಲ
ಇಲ್ಲಿ ಎಂತ ಮೆಡಿಕಲ್ ಎಮರ್ಜೆನ್ಸಿ ಇದ್ರೂ ಕೂಡ ಅವನು ಈಜ್ಕೊಂಡೇ ಹೋಗ್ಬೇಕು. ಶಾಲಾ ಮಕ್ಕಳು ಅಷ್ಟೇನೆ, ಈಜ್ಕೊಂಡೇ ಸ್ಕೂಲಿಗೆ ಹೋಗ್ಬೇಕು. ಇದು ಇರೋದಾದ್ರೂ ಎಲ್ಲಿ ಅನ್ಕೊಂಡ್ರ, ನಮ್ ಕೊಪ್ಪ ತಾಲೂಕಿನ ಕುಂಚೂರು ಗ್ರಾಮದ ನರಸೀಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಲಿ.
ನಿನ್ನ ಪರಿಚಯ
ಮುಂದೆ
ಒಂದು ಅರ್ಜಿ ಕೊಟ್ಟ ಮೇಲೆ ಅವರು ಕ್ರಮ ತಗೊಂಡಕ್ಕೆ.
ಇದರ ನಿರ್ಮಾಣಕ್ಕೆ ಹಗಲಿರುಳು ಶ್ರಮಿಸಿದ ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೆ ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ಗ್ರಾಮಸ್ಥರು ಅರ್ಜಿ ಕೊಟ್ಟು ಇದ್ರ ಇನಾಗ್ರೇಷನ್ ಕರೆದ್ರೆ ಇಲ್ಲ ಸಲ್ಲದ ಸಬೂಬ್ ಹೇಳಿ ನಿರ್ಮಾಣ ಮಾಡೋದು ಮಾತ್ರ ನಮ್ ಕೆಲಸ, ಹೇಗಾದ್ರೂ ಇದನ್ನ ಓಪನ್ ಮಾಡ್ಕೊಂಡು ಸ್ವಿಮ್ಮಿಂಗ್ ಮಾಡೋದು ಕಲ್ತ್ಕೊಳ್ಳಿ ಅಂತ ಹೇಳಿ ತಮ್ಮ ಹೃದಯ ವಿಶಾಲತೆಯನ್ನು ಮೆರೆದಿದ್ದಾರೆ. ನಾನು ಈ ಕೂಡಲೇ ನರಸೀಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ರಾಜ್ಯೋತ್ಸವ ಪ್ರಶಸ್ತಿ ಕೊಡಬೇಕು ಅಂತ ಹೇಳಿ ಗ್ರಾಮಸ್ಥರ ಪರವಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಯಾವನಾದ್ರೂ ಹೊಟ್ಟೆಗೆ ಅನ್ನ ತಿನ್ನಲ್ಲ ಕಣೋ, ಲೋಫರ್.
ನಂದು 2 ದಿನ ನಾನು ಹಗ್ಗ ಕಟ್ಟಿ ಆದ್ರೂ ತಗೊಂಡಿನಿ ನೀನು.
ಸಾಯಲ್ ಬಿಡ್ರಿ, ಒಂದು ಕಾಮನ್ ಸೆನ್ಸ್ ಬೇಕು ಒಬ್ಬ ಮನುಷ್ಯ.